ಮಕ್ಕಳು ಚೆನ್ನಾಗಿ ಕಲಿಬೇಕು ಅಂದರೆ ನಾವು ಇದನ್ನು ಉಪಯೋಗಿಸಲೇಬೇಕು. ಅದು ಏನೇನು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. Welcome to my YouTube channel. ಕಾಗುಣಿತದ ಕಲಿಕೆ.
ತಮ್ಮದು ಹೇಳಿ ಸರ್.
ಕಾಗುಣಿತ ಕಲಿಯೋದಕ್ಕೋಸ್ಕರ ಒಂದು ಚಾರ್ಟನ್ನು ನಾನು ರೆಡಿ ಮಾಡಿದ್ದೆ. ಈ ರೀತಿ ಚಾರ್ಟ್ ಮಾಡಿಕೊಂಡು ಮಕ್ಕಳಿಗೆ ನಾನು ಹೇಳ್ಕೊಡ್ತಿದ್ದೆ.
ಹ್ಮ್
ಇದನ್ನು ಬಂದ ಅತಿಥಿಗಳು ನೋಡಿದ್ರು. ಇದನ್ನು ನೋಡಿ ಅವರೊಂದು ಮಾತು ಹೇಳಿದ್ರು, ನಾನು ಕಲಿತಿದ್ನಲ್ಲ ಅದು ನೆನಪಿಗೆ ಬಂತು ಕಣಮ್ಮ ಅಂತೇಳಿ.
ಹಾ ಹ್ಮ್ ಹಲೋ.
ಅದನ್ನು ಕೇಳಿ ನನಗೆ ಭಾಳನೇ ಖುಷಿ ಆಯಿತು.
ಹಾ ಹ್ಮ್ ಹ್ಮ್
ಸರಿನಾ?
ಹ್ಮ್.
ಕಾಕೈ.
ಕೈ ತಗೋ.
ಎರಡನೇ ಸಲ ಕ್ಲೀನ್. ಹ್ಞೂ, ಅಲ್ಲಿ
ಸೂಪರ್ ಕಾ ಓಯ್.
ಅದೇ.
ಅಲ್ಲ, ಚೆನ್ನಾಗಿದೆ ಅದು, ಆ ಥರ ಮಾಡೋ.
ನಮಸ್ತೆ ನಮಸ್ತೆ.
ನಮಸ್ತೆ ಅಮ್ಮ. ನಮಗೆ.
ಹಳ್ಳಿಗಳಲ್ಲಿ ಜಾತ್ರೆ ನಡೆಯುತ್ತದೆ. ಆ ಜಾತ್ರೆ ಬಗ್ಗೆ ಒಂದು ಸಣ್ಣ ಪುಟ್ಟ ವಿವರಣೆ.
ಶುಭೋದಯ. ನನ್ನ ಹೆಸರು Divyashetty. ನಾನು ನಾಲ್ಕನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇದು ಜಾತ್ರೆ. ಜಾತ್ರೆಗಳು ಹಳ್ಳಿಗಳಲ್ಲಿ ಒಮ್ಮೆ ನಡೆಯುತ್ತದೆ. ಗುಡಿಯಲ್ಲಿರುವ ದೇವರನ್ನ ಎತ್ತಿ ರಥದ ಮೇಲೆ ಕೂರಿಸಿ ಮೆರವಣಿಗೆ ಮಾಡುತ್ತಾರೆ. ಆವತ್ತಿನ ದಿವಸ ಜನಸಾಗರವೇ ನಡೆಯುತ್ತದೆ. ರಥ ಬೀದಿಯು ತಳಿರು ತೋರಣ ಹಾಗೂ ಬಣ್ಣಗಳಿಂದ ತುಂಬಿರುತ್ತದೆ. ಇವರು ಕಂಸಾಳೆ. ಕಂಸಾಳೆಯವರು ಮಹದೇಶ್ವರನ ಭಕ್ತರು. ಮಹದೇಶ್ವರನ್ನು ಕುರಿತು ಬಾಗಿ ಬರು ಲಯವಾಗಿ ಕಂಸಾಳೆಯನ್ನು ತಟ್ಟುತ್ತಾರೆ. ಇವರು ವೀರಭದ್ರ ಇವರು ವೀರ ವೀರಗಾಸೆಯವರು. ಇವರು ವೀರಭದ್ರ ಸ್ವಾಮಿಯ ಭಕ್ತರು. ಇವರು ನೋಡಲು ತುಂಬಾ ಚೆನ್ನಾಗಿ ಕಾಣಿಸುತ್ತಾರೆ. ಇವರು ಡೊಳ್ಳು ಕುಣಿತ. ಡೊಳ್ಳು ಎಂದರೆ ಒಂದು ಚರ್ಮವಾದ್ಯ. ಡೊಳ್ಳನ್ನು ಬಾರಿಸಿದರೆ ತುಂಬಾ ಜೋರಾಗಿ ಶಬ್ದ ಕೇಳಿಸುತ್ತದೆ. ಡೊಳ್ಳು ಕೇಂದ್ರವು ತುಂಬ.
ಲಿಂಗಗಳಲ್ಲಿ ಮೂರು ವಿಧಗಳನ್ನ ನಾವು ನೋಡ್ತೇವೆ: ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ. ಈ ಮೂರು ಲಿಂಗಗಳ ಬಗ್ಗೆ ಭುವನ್ ಅವರು ಇವಾಗ ನಿಮಗೊಂದು ಚಿಕ್ಕ ಮಾಹಿತಿಯನ್ನ ಕೊಡ್ತಾರೆ.
ನನ್ನ ಹೆಸರು ಭುವನ. ನಾನು ಮೂರನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಲಿಂಗಗಳು ಲಿಂಗಗಳಲ್ಲಿ ಮೂರು ವಿಧ: ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ. ಸ್ತ್ರೀಲಿಂಗ ಎಂದರೆ ಹೆಣ್ಣು ಮಕ್ಕಳಿಗೆ ಹೇಳುವುದು. ಉದಾಹರಣೆಗೆ ರಾಣಿ, ಅಮ್ಮ, ಶಿಕ್ಷಕಿ, ಅಜ್ಜಿ. ಪುಲ್ಲಿಂಗ ಪುಲ್ಲಿಂಗ ಎಂದರೆ ಹುಡುಗರಿಗೆ ಹೇಳುವುದು. ಉದಾಹರಣೆಗೆ ಶಿಕ್ಷಕ, ಅಜ್ಜ, ಅಪ್ಪ, ರಾಜ. ನಪುಂಸಕಲಿಂಗ ನಪುಂಸಕಲಿಂಗ ಎಂದರೆ ಹುಡುಗಿಯೂ ಅಲ್ಲ ಹುಡುಗನೂ ಅಲ್ಲ ಅಂತಹ ಪದಗಳಿಗೆ ಹೇಳುವುದು. ಉದಾಹರಣೆಗೆ ಕಿಟಿಕೆ, ಬಾಗಿಲು. ಧನ್ಯವಾದ.
ಇದನ್ನ ನಾವು ಬೀಸೋ ಕಲ್ಲು ಅಂತೇಳಿ ಕರಿತೇವೆ. ನಾವು ಹಿಂದಿನ ಕಾಲದಲ್ಲಿ ಹಸಿಟ್ಟೆಲ್ಲ ಬೇಕಾದ್ರೆ ರಾಗಿ ಹಸಿಟ್ಟು, ಅಕ್ಕಿ ಹಸಿಟ್ಟುಗಳನ್ನೆಲ್ಲ ಹೀಗೆ ಮಾಡ್ಕೋತಿದ್ವಿ. ಆದ್ರೆ ಈ- ಈಗಿನ ಕಾಲದಲ್ಲಿ ಮಿಷಿನ್ ಬಂದಿದೆ. ಹಿಂದೆ ಇದನ್ನ ಯಾವ ರೀತಿಯಾಗಿ ಬಳಸ್ತಿದ್ರು, ಏನೇನಕ್ಕೆ ಬಳಸ್ತಿದ್ರು ಅಂತ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ.
ನನ್ನ ಹೆಸರು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಬೀಸೋ ಕಲ್ಲು. ಇದರಿಂದ ರಾಗಿ, ಅಕ್ಕಿ ಹಿಟ್ಟು ಮಾಡುತ್ತಾರೆ. ಈಗ ಮಿಷಿನುಗಳು ಬಂದಿದೆ. ಅದರಿಂದ ಅದರಿಂದ ನಮಸ್ತೆ.
ನನ್ನ ಹೆಸರು ಶರ. ನಾನು ಒಂದನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಎರಡಕ್ಷರದ ಪದಗಳು: ಕ ಜ ಖ ದ ಖ ಜ ಕ ಜ ಖ ಕಾಲ ಕಲ ಕಾಯ ಕಯ ಕಾಸ ಕಸ ಕಾಮ ಕಮ ಕಾರ ಕರ ಕಾಗ ಖರ. ಧನ್ಯವಾದಗಳು.
ಹಾ.
ನನ್ನ ಹೆಸರು ಶ್ರೇಯಸ್. ನಾನು ಮೂರನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ವಿರುದ್ಧಾರ್ಥಕ ಪದಗಳು. ಒಂದು ಪದಕ್ಕೆ ವಿರುದ್ಧವಾಗಿರುವ ಅರ್ಥ ಕೊಡುವ ಇನ್ನೊಂದು ಪದಕ್ಕೆ ವಿರುದ್ಧಾರ್ಥಕ ಪದಗಳು ಎನ್ನುತ್ತೇವೆ. ಉದಾಹರಣೆ: ಹುಡುಗ ಹುಡುಗಿ, ದೊಡ್ಡದು ಚಿಕ್ಕದು, ಸುಖ ದುಃಖ, ಸೋಲು ಗೆಲುವು, ಒಳಗೆ ಹೊರಗೆ, ಲಾಭ ನಷ್ಟ, ಮೇಲೆ ಕೆಳಗೆ, ಉತ್ತರ ದಕ್ಷಿಣ, ಹಗಲು ರಾತ್ರಿ. ಧನ್ಯವಾದಗಳು.